ನಮಸ್ಕಾರ ಸ್ನೇಹಿತರೆ, ಇಟಲಿಯ ಕೋಸ್ಟಾ ಕೊನ್ಕಡೆಯಿಂದ ಒಂದು ಹಡಗು ಪ್ರಯಾಣವನ್ನು ಬೆಳೆಸುತ್ತೆ. ಎಷ್ಟು ದೊಡ್ಡ ಹಡಗು ಅಂದರೆ ಟೈಟಾನಿಕ್ಕಿಂತನೂ ತುಂಬ ದೊಡ್ಡದಾಗಿರುವಂಥ ಹಡಗಿದು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಟೈಟಾನಿಕ್ ಹಡಗು ಮುಳುಗಿ ಹೋದ ಕಥೆಯನ್ನು ಸಿನಿಮಾಗಳಾಗಿ ಆಗಿರ್ಬೋದು, ಅನೇಕ ಜನರು ಹೇಳೋದನ್ನು ನಾವು ಕೇಳಿದೆ. ಇವತ್ತು ಕೂಡ ಇಂಟರ್ನೆಟ್ಟಲ್ಲಿ ಹೊಡೆದ್ರೆ ಕಂಪ್ಲೀಟಾಗಿ ಡೀಟೇಲ್ಸು ಬರುತ್ತೆ, ಆ ಹಡಗಿನ ಮುಳುಗಿದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ. ಅದಕ್ಕಿಂತನೂ ದೊಡ್ಡ ಹಡಗು ಸುಮಾರು ಈಗ ಸಾವಿರದ ಒಂಬೈನೂರ ಹನ್ನೆರಡು ಅಂದರೆ ಈಗ ಆ ಹತ್ರ ಹತ್ರ ನೂರ ಹನ್ನೆರಡು ವರ್ಷಗಳು ಕಳೀತಾ ಬಂತು. ಆಗಿನ ಕಾಲಕ್ಕನೇ ಆ ಹಡಗಿಗೆ ಸುಮಾರು ಎಂಬತ್ತ ಏಳು ಬಿಲಿಯನ್ಗೂ ಅಧಿಕ ದುಡ್ಡನ್ನು ಖರ್ಚು ಮಾಡಿ ಆ ಹಡಗನ್ನು ತಯಾರಿಸಿದ್ರು. ಇದು ಟೈಟಾನಿಕ್ಕಿಂತನೂ ತುಂಬ ದೊಡ್ಡದಾಗಿರುವಂಥ ಹಡಗು ಸಮುದ್ರದಲ್ಲಿ ಪ್ರಯಾಣ ನಡೆಸ್ತಾ ಇದೆ. ಅನೇಕ ಜನರಿದ್ದಾರೆ. ಆ ಜನರನ್ನು ರಂಜಿಸಲು ಡ್ಯಾನ್ಸರ್ಸ್ನ ಗ್ರೂಪ್ ಕೂಡ ಹೊಂದಿದೆ. ಹಲವಾರು ಜನ ಹುಡುಗಿಯರು ಕೂಡ ಆ ಡ್ಯಾನ್ಸ್ಗಳನ್ನು ಮಾಡಿ ಜನರನ್ನು ರಂಜಿಸ್ತಾ ಇದ್ದಾರೆ. ಈ ಹಡಗಿನಲ್ಲಿದ್ದಂಥ ಕ್ಯಾಪ್ಟನ್ಗೂ ಆ ಡ್ಯಾನ್ಸ್ ಮಾಡ್ತಿದ್ದಂಥಲ್ಲ ಹುಡುಗಿಯರಲ್ಲಿ ಒಬ್ಬ ಒಬ್ಬ ಒಂದು ಹುಡುಗಿಗೂ ಒಂದು ರೀತಿಯಾದಂಥ ಅಟ್ರಾಕ್ಷನ್ ಆಗುತ್ತೆ. ಇಬ್ಬರು ಇಬ್ಬರು ಕೂಡ ತುಂಬ ಕ್ಲೋಸ್ ಆಗ್ತಾರೆ. ಆದರೆ ಈ ಹಡಗಿನ ಕ್ಯಾಪ್ಟನ್ಗೆ ಒಂದು ಸ್ಪಷ್ಟವಾದಂಥ ಒಂದು ಆದೇಶ ಇತ್ತು, ಕೋರಲ್ ರೀಫ್ನ ಕಡೆಗೆ ಯಾವುದೇ ಕಾರಣಕ್ಕೂ ಈ ಹಡಗನ್ನು ತೆಗೆದುಕೊಂಡು ಹೋಗ್ಬಾರ್ದು, ಆರು ಆ ಪಕ್ಕ ಅದರ ಕಡೆಗೆ ನೀವು ಹೋಗಲೇಬಾರ್ದು ಅಂತ ಸ್ಪಷ್ಟವಾದಂಥ ಆದೇಶವಿತ್ತು. ಆದರೆ ಈ ಹುಡುಗಿ ಆ ಕ್ಯಾಪ್ಟನ್ ಹತ್ರ ಈ ಹಡಗನ್ನ ಆ ಕಡೆ ತಗೊಂಡೋಗಿ ಅಂತ ಹೇಳ್ತಾಳೆ. ಹುಡುಗಿ ಮಾತನ್ನ ಕೇಳಿದಂತಹ ಕ್ಯಾಪ್ಟನ್ ಆದೇಶವನ್ನು ನೀಡ್ತಾನೆ, ಆ ಕಡೆಗೆ ಹಡಗನ್ನ ತಗೊಂಡು ಹೋಗಿ ಅಂತ. ಹೋಗ್ತಿರ್ಬೇಕಾದ್ರೆ ಸಮುದ್ರದ ಕೆಳಗೆ ಆ ಗಡ್ಡೆಗಳ ಥರ ಇತ್ತು. ಈ ಹೋಗುವಂಥ ಫೋರ್ಸ್ಗೆ, ಹಡಗಿನ ಹೋಗುವಂಥ ವೇಗಕ್ಕೆ ಅದಕ್ಕೆ ಹೊಡೆದು ಸಂಪೂರ್ಣವಾದಂಥ ಹಡಗು ಮುಳುಗಿ ಹೋಗುತ್ತೆ. ಅನೇಕ ಜನರು ಪ್ರಾಣವನ್ನು ಕಳ್ಕೊಳ್ತಾರೆ. ಟೈಟಾನಿಕ್ಗಿಂತನೂ ಅತಿ ಹೆಚ್ಚಿನ ಬೆಲೆಯನ್ನು ವ್ಯಯ ಮಾಡಿದಂಥ ಹಡಗು. ಕೇವಲ ಒಂದು ಹುಡುಗಿಯ ಒಂದು ನಗು, ಒಂದು ಹುಡುಗಿಯ ಆ ಕ್ಲೋಸ್ನೆಸ್ ಮತ್ತು ಆ ಹುಡುಗಿ ಹೇಳಿದಂಥ ಒಂದು ಮಾತು ಸಂಪೂರ್ಣ ಅನೇಕ ಜನರ ಪ್ರಾಣಹಾನಿಗಳಿಗೆ, ಒಂದು ದೊಡ್ಡ ದುರ್ಘಟನೆಗೆ ಕಾರಣವಾಗುತ್ತೆ. ಸ್ನೇಹಿತರೆ, ನಮ್ಮ ಹಿರಿಯರು ಅನೇಕ ಬಾರಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಹೆಣ್ಣು ಹೊನ್ನು ಮಣ್ಣು ಇದರ ಕಡೆಗೆ ಯಾವುದೇ ಕಾರಣಕ್ಕೂ ಆಸೆ ಪಟ್ಟು ನೀನು ಹಿಂದೆ ಹೋಗಬೇಡ. ನೀನು ನಿನ್ನ ಪ್ರಯತ್ನದಲ್ಲಿ ನೀನು ಸಾಕ್ತಿರ್ಬೇಕಾದ್ರೆ ನಿನ್ನ ಪ್ರಯತ್ನಕ್ಕೆ ತಕ್ಕವಾಗಿ ಆಯಾ ಸಮಯಕ್ಕೆ ಯಾವ ಯಾವುದು ನಿಮಗೆ ಬೇಕನ್ಸುತ್ತೋ, ನಿನಗೆ ಬೇಕನ್ಸುತ್ತೋ ಅದೆಲ್ಲ ಖಂಡಿತವಾಗಿ ಅದಾಗಿಯೇ ನಿನಗೆ ಒಲಿದು ಬರುತ್ತೆ. ಒಲಿದು ಬರೋವರೆಗೂ ತಾಳ್ಮೆಯಿಂದ ಕಾಯಬೇಕು ಅಂತ ಹಿರಿಯರು ಅನೇಕ ಬಾರಿ ಹೇಳಿದ್ದಾರೆ. ಸ್ನೇಹಿತರೆ, ಇಡೀ ಜಗತ್ತಿನಲ್ಲಿ ಎಲ್ಲ ಘಟನೆ ನಡೆಯಬಾರ್ದಂಥ ಘಟನೆ ನಡೆಯೋದು ಹೆಣ್ಣು ಹೊನ್ನು ಮಣ್ಣಿಗಾಗಿಯೇ ಸ್ನೇಹಿತರೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡಾಗ ಈ ಮೂರರಿಂದಲೂ ಕೂಡ ಆಗುವಂಥ ಅವಘಡಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುವಂಥ ಒಂದು ಧೈರ್ಯ ಆಗಿರ್ಬೋದು, ಇಲ್ಲ ಆತ್ಮವಿಶ್ವಾಸ ಆಗಿರ್ಬೋದು, ಖಂಡಿತವಾಗಿಯೂ ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ಅನೇಕರು ಅದು ಯಾವುದನ್ನು ಪಾಲಿಸದೆ ಈ ಮೂರರ ಹಿಂದೆ ಬಿದ್ದು ಅನೇಕ ರೀತಿಯಾದ ನಾನಾ ರೀತಿಯಾಗಿ ತೊಂದರೆಗಳಿಗೆ ಒಳಗಾಗುವುದನ್ನು ನಾವೇ ಕಣ್ಣಾರೆ ನೋಡಿದ್ದೇವೆ. ಅನೇಕರು ಈ ಹೆಣ್ಣಿನ ವಿಷಯದಲ್ಲೇ ನಾವು ಅದೆಷ್ಟೋ ಘಟನೆಯನ್ನ ಕೇಳಿದ್ದೇವೆ. ಇತ್ತೀಚೆಗೆ ಒಂದು ಆರು ತಿಂಗಳು ಒಂದು ವರ್ಷದ ಹಿಂದೆ ನಮ್ಮ ಸರ್ಕಾರದ ಒಂದು ಮಿಲಿಟರಿಯಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಯಾರೋ ಒಂದು ಪಾಕಿಸ್ತಾನದಲ್ಲಿ ಇರುವಂಥ ಹುಡುಗಿಗೆ ಏನೋ ಪ್ರೇಮಗಳಾಗಿ ಇಲ್ಲಿಂದ ವಿಷಯಗಳನ್ನ ಕಳಿಸ್ಕೊಟ್ರು ಅನ್ನೋದನ್ನು ಕೇಳಿದ್ದೇವೆ. ಒಂದು ರಾಜ ಮನೆತನದವರು ಎರಡು ಸಾವಿರದ ಹನ್ನೆರಡರ ಸಮಯದಲ್ಲಿ ಈ ಒಂದು ಪ್ರೀತಿಗೋಸ್ಕರ ಇಡೀ ಮನೆಯವರನ್ನ ಸುಟ್ಟು ಕೊಂದಿದ್ದನ್ನು ನೋಡಿದ್ದೇವೆ. ಅನೇಕ ಬಾರಿ ತನ್ನ ಪ್ರೇಯಸಿಗೋಸ್ಕರ ತಂದೆಯನ್ನು ಕೊಲೆ, ತಾಯಿಯ ಕೊಲೆ, ಸ್ನೇಹಿತನ ಕೊಲೆ, ಗಂಡನ ಕೊಲೆ, ಪ್ರೇಯಸಿಗಾಗಿ ಹೆಂಡತಿಯ ಕೊಲೆ, ಅನೇಕ ರೀತಿಯಾದಂಥ ಘಟನೆಗಳು ನಡೆಯೋದನ್ನು ಕಣ್ಣಾರೆ ನಾವು ನೋಡ್ತಿದ್ದೇವೆ. ಯಾಕೆ ಈ ರೀತಿ ಈ ಕೊಲೆ ಮಾಡುವ ರೀತಿಯವರೆಗೂ ಆ ಮನುಷ್ಯನ ಯೋಚನೆ ಹೋಗುತ್ತೆ ಅಂದರೆ, ಆ ವ್ಯಕ್ತಿಗೆ ಅದೇ ದೊಡ್ಡದು ಪ್ರಪಂಚ, ಅದಕ್ಕಿಂತ ದೊಡ್ಡದು ಇನ್ನೊಂದು ಏನಿಲ್ಲ ಅನ್ನೋ ರೀತಿಯಲ್ಲಿ ಅವರ ಆ ನಶೆಯೊಳಗೆ ಅವರನ್ನು ಅವರು ತೊಡಸ್ಕೊಂಡಿರ್ತಾರೆ ಸ್ನೇಹಿತರೆ. ಅಂಥ ಸಮಯದಲ್ಲಿ ಯಾರು ಏನೇ ಬುದ್ಧಿ ಹೇಳಿದ್ರು, ಯಾರು ಯಾವುದೇ ರೀತಿಯಾದಂಥ ಮಾತುಗಳು ಹೇಳಿದ್ರು ಅವರಿಗೆ ಅದು ಯಾವುದು ಕೂಡ ಸರಿ ಅಂತ ಅನ್ಸೋದು, ಎಲ್ಲ ತಪ್ಪು ಅಂತ ಅನಿಸುತ್ತೆ. ಅವರು ಮಾಡೋದು ಮಾತ್ರ ಸರಿ ಅಂತ ಅನಿಸುತ್ತೆ. ಕಾರಣ ಇಷ್ಟೇ, ಅವರ ಮನಸ್ಸನ್ನು ಅವರಿಗೆ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥ ಶಕ್ತಿ ಮತ್ತು ಯೋಚನೆ ಅವರಲ್ಲಿ ಇಲ್ಲ ಅಂತಲೇ ಅರ್ಥ ಸ್ನೇಹಿತರೆ. ಮೊದಲನೇದಾಗಿ ನೀವು ಡಿಗ್ರಿ ಪಾಸ್ ಮಾಡ್ತಿರೋ ಇಲ್ಲ ಪಿ ಎಚ್ ಡಿ ಮಾಡ್ತಿರೋ, ಏನು ವಿಜ್ಞಾನ ಆಗ್ತಿರೋ, ಏನಾಗ್ತಿರೋ, ಏನೇ ಆದರೂ ಕೂಡ ಮೊದಲಿನ ಮೊದಲಿನ ಪ್ರಥಮ ಬಾರಿಗೆ ಮನುಷ್ಯ ಕಲಿಯಬೇಕಾದಂಥ ವಿದ್ಯೆ ಏನಂದರೆ ಅವನ ಮನಸ್ಸನ್ನು ಅವನು ಹತೋಟಿಯಲ್ಲಿಟ್ಕೊಳ್ಳೋದನ್ನು ಮೊದಲು ಕಲಿಬೇಕು ಸ್ನೇಹಿತರೆ. ನಮ್ಮ ಮನಸ್ಸನ್ನು, ನಮ್ಮ ಯೋಚನೆಯನ್ನು ನಮ್ಮ ಕಂಟ್ರೋಲಲ್ಲಿ ನಾವು ಇಟ್ಕೊಳ್ಳೋದನ್ನು ಕಲಿತಾಗ ಖಂಡಿತ ಜೀವನದಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆಗಳು ಬಂದರೂ ಕೂಡ ಅದರಿಂದ ಪಾರಾಗುವಂಥ ಶಕ್ತಿ ಯಾರಿಂದನೂ ಬೇಡ, ನಮ್ಮೊಳಗೆ ಸೃಷ್ಟಿಯಾಗುತ್ತೆ, ನಮಗೆ ಅದು ಸಿಗುತ್ತೆ. ಬಟ್ ಅದನ್ನು ನಾವು ಕಲಿಯದೆ, ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳೋದನ್ನು ನಾವು ಕಲಿಯದೆ ಬೇರೆ ಎಲ್ಲವನ್ನು ಕಲಿಯೋಕ್ಕೆ ಹೋಗ್ತೀವಿ. ಜೀವನದಲ್ಲಿ ಇಂಥ ಸಮಸ್ಯೆಗಳು ಬಂದಾಗ ನಮ್ಮನ್ನು ನಾವು ನಿಯಂತ್ರಿಸಲಾಗದೆ ಅನೇಕ ಜನರು ಪ್ರಾಣವನ್ನು ಕಳ್ಕೊಳ್ತಾರೆ, ಅನೇಕ ಜನರು ನಾನಾ ರೀತಿಯ ಸಮಸ್ಯೆಗಳಿಗೆ ಬಲಿಯಾಗ್ತಾರೆ, ಒಳಗಾಗ್ತಾರೆ. ಇರುವುದು ಒಂದು ಜೀವನ ಸ್ನೇಹಿತರೆ. ಆ ಜೀವನವನ್ನು ಸಂತೋಷವಾಗಿ, ನೆಮ್ಮದಿಯಾಗಿ, ಶಾಂತಿಯುತವಾಗಿ ನಾವೆಲ್ಲರೂ ಬದುಕಬೇಕು. ಆ ಜೀವನದಲ್ಲಿ ನಮ್ಮ ಜೀವನವನ್ನು ಸಾಗಿಸ್ಬೇಕು ಅಂದರೆ, ಎಲ್ಲರ ಜೊತೆಗೆ ಸಂತೋಷದಿಂದ ಜೀವನವನ್ನು ಸಾಗಿಸ್ಬೇಕಂದ್ರೆ ನಮ್ಮ ಮನಸ್ಸನ್ನು ನಮ್ಮ ನಿಯಂತ್ರಣದಲ್ಲಿ ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳೋದನ್ನು ನಾವು ಮೊದಲ ವಿದ್ಯೆಯಾಗಿ ಕಲಿಬೇಕು. ಆ ವಿದ್ಯೆಯನ್ನು ಕಲಿತ್ರೆ ಜೀವನದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಕೂಡ ಆ ಸಮಸ್ಯೆಯಿಂದ ಪಾರಾಗ್ಬೋದು ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತಿದ್ದೀನಿ, ತಿಳಿಸ್ತಾ ಬರ್ತೀನಿ ಕೂಡ ಮುಂದಿನ ದಿನ ಕೂಡ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಾಲ್ಕು ಜನರಿಗೆ ಈ ವಿಷಯವನ್ನು ತಲುಪಿಸ್ಬೇಕಂತ ನಿಮ್ಗೆ ಅನಿಸಿದ್ರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರಗಳೊಂದಿಗೆ ಭೇಟಿ ಮಾಡೋಣ. ನಮಸ್ಕಾರ ಸ್ನೇಹಿತರೆ.